ಯಾರ CTETಗೆ ಅಪ್ಲಿಕೇಶನನ್ನು ಹಾಕಿದಿರಿ, ಅಪ್ಲಿಕೇಶನ್ ಹಾಕೋ ಮುಂದೆ ಕೆಲವೊಂದು ವಿಚಾರಗಳು ತಪ್ಪಾಗಿದೆ, ನಿಮ್ಮ ಹೆಸರಿನ ಸ್ಪೆಲ್ಲಿಂಗ್ ಆಗಿರ್ಬೋದು, ತಂದೆ ಹೆಸರಾಗಿರ್ಬೋದು, ಅಥವಾ ಇತ್ಯಾದಿ ಕ್ವಾಲಿಫಿಕೇಷನ್ಗೆ ಸಂಬಂಧಪಟ್ಟಂತೆ ಅಥವಾ ಸಬ್ಜೆಕ್ಟ್ ಆಯ್ಕೆ ಮಾಡ್ಕೋಬೇಕಾದ್ರೆ ಏನೇ ಮಿಸ್ಟೇಕ್ ಆಗಿದ್ರೂ ಕೂಡ, ಇನ್ಷಿಯಲ್ಗಳು ಮಿಸ್ಟೇಕ್ ಆಗಿತ್ತು ಅಂದರೆ, ಈ ಕಡೆ ಇನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ಅಡ್ಡ ಹೆಸರುಗಳು ಏನಾದರೂ ತಪ್ಪಾಗಿತ್ತು ಅಂದರೆ, ಆ ಥರದ ಎಲ್ಲ ಅಂಶಗಳನ್ನು ನೀವೀಗ ನಿಮ್ಮ ಅಪ್ಲಿಕೇಶನನ್ನು ಕರೆಕ್ಷನ್ ಮಾಡ್ಕೊಳ್ಬೋದು. ಸೊ ಯಾರೆಲ್ಲ CTETಗೆ ಅರ್ಜಿ ಹಾಕಿ ಅರ್ಜಿಯಲ್ಲಿ ತಪ್ಪಾಗಿದೆ ಅಂಥವರು ಕರೆಕ್ಷನ್ ಮಾಡ್ಕೊಳ್ಳಿಕ್ಕೆ ಒಂದು ಚಾನ್ಸನ್ನು ಕೊಟ್ಟಿದ್ದಾರೆ. ಸೊ ನಿಮಗೆ ನೀವು ನೋಡ್ಬೋದು, CTET ಫೆಬ್ರವರಿಯಲ್ಲಿ ನಡೀತಕ್ಕಂತಹ ಒಂದು ಪರೀಕ್ಷೆ ಆನ್ಲೈನ್ ಕರೆಕ್ಷನ್ಸು 23ನೇ ತಾರೀಕಿಂದ 26ನೇ ತಾರೀಕುವರೆಗೂ, ಅಂದರೆ ನಾಳೆವರೆಗೂ ನಿಮಗೆ ಅವಕಾಶ ಇದೆ. 26 ಡಿಸೆಂಬರ್ವರೆಗೂ ನೀವು ಕರೆಕ್ಷನನ್ನು ಮಾಡ್ಬೋದು. ಸೊ ಹಾಗಾಗಿ ಈ ಒಂದು ವೆಬ್ಸೈಟ್ಗೆ ನೀವು CTET ವೆಬ್ಸೈಟನ್ನು ಓಪನ್ ಮಾಡಿ, ಅಲ್ಲಿ ಏನು ನಾನು ಲಿಂಕನ್ನು ತೋರಿಸ್ತಾ ಇದ್ದೀನಿ, ಇದೇ ಲಿಂಕನ್ನು ನೀವು ಕ್ಲಿಕ್ ಮಾಡಿ. ಇದ್ರ ಮೂಲಕ ನಿಮ್ಮ ಒಂದು ಅಪ್ಲಿಕೇಶನ್ನಲ್ಲಿ ಏನಾದರೂ ತಪ್ಪುಗಳು ಆಗಿದ್ದರೆ ಆ ಒಂದು ತಪ್ಪುಗಳನ್ನು ನೀವು ಕರೆಕ್ಷನ್ ಮಾಡ್ಕೋಬೋದು. ಸೊ ಕರೆಕ್ಷನನ್ನು ಮಾಡ್ಕೋಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಡೇಟ್ಗಳಿರುತ್ತೆ. ಎಷ್ಟೋ ಜನಕ್ಕೆ ಆ ಡೇಟ್ಗಳು ಗೊತ್ತಿರೋದಿಲ್ಲ, ಹಾಗಾಗಿ ಆ ಕರೆಕ್ಷನನ್ನು ಅವರು ಮಾಡ್ಕೊಳ್ಳೋದಿಲ್ಲ. ಸೊ ಕೊನೆಗೊಂದಿನ ಅಯ್ಯೋ ಸರ್ ನಮ್ಗೆ ಗೊತ್ತಾಗಲಿಲ್ಲ, ನಮ್ಗೆ ಇದಾಗಲಿಲ್ಲ ಅಂತ ಹೇಳಿ ಸೊ ಕೊನೆಗೆ ಪಶ್ಚಾತ್ತಾಪ ಪಡೋ ಬದಲಿಗೆ ಈಗಲೇ ಆ ತಪ್ಪುಗಳನ್ನು ಇತ್ತಂದರೆ ಈಗ ಸರಿಪಡಿಸ್ಕೊಳ್ಳೋದು ನಿಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ. ಸೊ ಯಾಕೆ ಅಂತಂದರೆ ಪರೀಕ್ಷೆ ಬರೆದ್ರೂ ಕೂಡ ಆಗ ನಿಮಗೆ ಸ್ಯಾಟಿಸ್ಫೈ ಅನಿಸೋದಿಲ್ಲ. ಯಾಕೆಂದರೆ ಎಲ್ಲ ಮಾಹಿತಿಗಳು ಕೆಲವೊಂದು ರಾಂಗ್ ಇದ್ದರೆ, ತಂದೆಯ ಹೆಸರು ಬದಲಿಗೆ ಬೇರೆ ಬಂದಿರತಕ್ಕಂಥದ್ದು, ಅಥವಾ ಗಂಡನ ಹೆಸರು ಬರಬೇಕು ಅಥವಾ ತಂದೆ ಹೆಸರು ಬರಬೇಕು, ಈ ರೀತಿ ಕೆಲವೊಂದು ನಿಮಗೆ ಗೊಂದಲ ಇತ್ತು ಅಂತ ಹೇಳಿದರೆ ಯಾವುದು ನಿಮ್ಮ ಒಂದು ವಿವೇಚನೆಗೆ ಸರಿ ಅನಿಸುತ್ತೆ, ಆ ಥರದ ತಪ್ಪುಗಳೇನಿದೆ ಅಂಥದ್ದನ್ನು ನೀವು ಸರಿ ಮಾಡ್ಕೋಬೋದು. ಈ ಒಂದು ಅಪ್ಲಿಕೇಶನ್ನಲ್ಲಿ ಆ ಒಂದು ಚಾನ್ಸನ್ನು ಕೊಟ್ಟಿದ್ದಾರೆ. ಸೊ ಈಗ ಕರೆಕ್ಷನ್ಗೆ ಸಮಯ ಇದೆ. ಸೊ ನೀವು 26ನೇ ತಾರೀಕುವರೆಗೂ ಕರೆಕ್ಷನನ್ನು ಮಾಡ್ಕೋಬೋದು. ಓಕೆ, ಈ ಮಾಹಿತಿ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ಇದೇ ಥರದ ಮತ್ತಷ್ಟು ಮಾಹಿತಿಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು. ಸೊ ಸಾಕಷ್ಟು ಜನ ಸ್ನೇಹಿತರು ಕೇಳ್ತಾ ಇದ್ರು, ಈ ಒಂದು CTETಗೆ ಅರ್ಜಿ ಸಲ್ಲಿಸಿದ್ದೀವಿ ಸರ್, ನಾವು ಪ್ರಾಕ್ಟೀಸ್ ಮಾಡಲಿಕ್ಕೆ ಏನಾದರೂ ಅವಕಾಶ ಇದೆ, ಯಾವ ಟೆಕ್ಸ್ಟ್ ಬುಕ್ಗಳನ್ನು ಓದಬೇಕು ಅಂತ. ಸೊ ಈ ಟೆಕ್ಸ್ಟ್ ಬುಕ್ಕಿಗೆ ಸಂಬಂಧಪಟ್ಟಂತೆ ಅರಿಯಂತ್ ಪಬ್ಲಿಕೇಶನ್ಸ್ ರವರ ಒಂದು ಟೆಕ್ಸ್ಟ್ ಬುಕ್ ಇದೆ. ಸೊ ಅದನ್ನು ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಿಮ್ಗೆ ಬೇಕಾದರೆ ಅಮೆಜಾನಲ್ಲಿ ಅದನ್ನು ತೊಗೋಬೋದು. ಅಥವಾ ಟೆಸ್ಟ್ ಸೀರೀಸ್ ಬೇಕು ನಿಮಗೆ ಅಭ್ಯಾಸ ಮಾಡಬೇಕು ಅಂತ ಹೇಳಿದರೆ TM learning centre ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಆ್ಯಪ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಥವಾ 8123441226 ಈ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮಗೆ ಲಿಂಕ್ ಬರುತ್ತೆ. ಅಲ್ಲಿ ಹೋಗಿ ಲಿಂಕ್ ಮೂಲಕ ನೀವೇನು ಮಾಡ್ಬೋದು, ಆ ಒಂದು ಟೆಸ್ಟ್ ಸೀರೀಸಿಗೆ ನೀವು ಜಾಯ್ನ್ ಆಗ್ಬೋದು. ಆ ಟೆಸ್ಟ್ ಸೀರೀಸಲ್ಲಿ ನಿಮಗೆ ಕನ್ನಡ ಬಿಟ್ಟು ಉಳಿದ ಎಲ್ಲ ಸಬ್ಜೆಕ್ಟ್ಗಳಿಗೆ 600ಕ್ಕೂ ಹೆಚ್ಚು ಟೆಸ್ಟ್ಗಳು ಇದ್ದಾವೆ. ಪೇಪರ್ 1 ಇದೆಯಾ, ಅದಕ್ಕೆ EVS, maths ಮತ್ತು ಇಂಗ್ಲೀಷು ಎಲ್ಲವೂ ಕೂಡ ಅಲ್ಲಿ, ಹಿಂದಿ ಕೂಡ ಇದೆ. ಬಟ್ ಹಿಂದಿ ನಿಮಗೆ ಅವೈಲಬಲ್ ಇಲ್ಲ. ಇಂಗ್ಲೀಷನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಅದಕ್ಕೆ ಆನ್ಸರನ್ನು ಮಾಡ್ಬೋದು. ಆನ್ಸರ್ಗೆ ಕಂಪ್ಲೀಟ್ ಡೀಟೇಲ್ ಆಗಿ ಒಂದು ಡಿಸ್ಕ್ರಿಪ್ಷನನ್ನು ಕೊಟ್ಟಿದ್ದಾರೆ, ಯಾಕೆ ಆನ್ಸರ್ ಬರುತ್ತೆ ಅಂತ.
ಫಾರ್ ಎಕ್ಸಾಂಪಲ್ಲು, ಈಗ ನೀವು ಏನೇ ತೊಗೊಂಡ್ರು ಕೂಡ, ಈ ಒಂದು ಸಣ್ಣ ಒಂದು EVS ಅಲ್ಲಿ ಒಂದು ಕ್ವಶನ್, ಒಂದು ಸಿಂಪಲ್ ಕ್ವಶನನ್ನು ತಗೊಂಡು EVSಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಇರುತ್ತೆ. ಏನು? ಈ ಕೆಳಗಿನವುಗಳಲ್ಲಿ ಭಾರತದಲ್ಲಿ ಯಾವ ಅಭಯಾರಣ್ಯ ನಿಮಗೆ ಹುಲಿ ಸಂರಕ್ಷಿತ ಸ್ಥಾನ ಅಥವಾ ಯಾವ ಅಭಯಾರಣ್ಯವನ್ನು ಈ ಜಿಲ್ಲೆಯಲ್ಲಿ ಅಥವಾ ಈ ಒಂದು ರಾಜ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಅಥವಾ ಆ ಅಭಯಾರಣ್ಯ ಯಾವ ಒಂದು ಪ್ರಾಣಿಗಳಿಗೆ ಫೇಮಸ್ ಅಂತ ಹೇಳಿ ನಿಮಗೆ ಆಯ್ಕೆಗಳನ್ನು ಕೊಟ್ಟಿರ್ತಾರೆ. ಸೊ ಈ ನಾಲ್ಕು ಆಯ್ಕೆಗಳ ಬಗ್ಗೆ ವಿವರಣೆಯನ್ನು ಅಲ್ಲಿ ನಾವು ನೋಡ್ಬೋದು. ಅಂದರೆ ನಿಮಗೆ EVSಗೆ ಸಂಬಂಧಪಟ್ಟಂತೆ ಕೂಡ ಅಲ್ಲಿ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಹಾಗೆ ಮ್ಯಾಥಮೆಟಿಕ್ಸ್ ಅಷ್ಟೇ, ಆ ಕ್ವಶನ್ಸ್ಗೆ ಕಂಪ್ಲೀಟ್ ಆದ ಡಿಸ್ಕ್ರಿಪ್ಷನ್ ಉತ್ತರಗಳು ಸಿಗುತ್ತೆ, ಫಾರ್ಮುಲಾಗಳು ಸಿಗುತ್ತೆ, ಎಲ್ಲವೂ ಕೂಡ ಅಲ್ಲಿ ನೀವು ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡ್ರೆ ಗೊತ್ತು. ಇದು ಪೇಪರ್ 1, ಪೇಪರ್ 2 ಎರಡಕ್ಕೂ ಬರುತ್ತೆ. ಇನ್ನು ಸೈನ್ಸ್ ಇದ್ದವ್ರಿಗೂ ಅಷ್ಟೇ, ಸೋಷಿಯಲ್ ಸೈನ್ಸ್ ಇದ್ದವ್ರಿಗೂ ಅಷ್ಟೇ. ನೀವು ಒಂದ್ಸರಿ ಒಳಗಡೆ ಆ ಆ್ಯಪ್ನಲ್ಲಿ ಚೆಕ್ ಮಾಡಿ, TM learning centre ಆ್ಯಪಲ್ಲಿ. ಇದನ್ನು ಉತ್ತರ ಭಾರತದಲ್ಲಿ ತುಂಬ ಫೇಮಸ್ ಆಗಿರ್ತಕ್ಕಂತಹ ಒಂದು ಇನ್ಸ್ಟಿಟ್ಯೂಟ್ ಅವರು ಮಾಡಿರ್ತಕ್ಕಂಥದ್ದು. ಸೊ ಜಸ್ಟ್ ನಾನು ನಿಮಗೆ ಅದನ್ನು ಇಂಟ್ರಡ್ಯೂಸ್ ಮಾಡಿದ್ದೀನಿ ಅಷ್ಟೇ. ಸೊ CTETಗೆ ನಾನು ಯಾವುದೇ ಕೋರ್ಸನ್ನು ಮಾಡಿಲ್ಲ. ಅಲ್ಲಿ ಟೆಸ್ಟ್ ಸೀರೀಸ್ ಇದೆ ನಮ್ಮ ಆ್ಯಪ್ನಲ್ಲಿ. ಒಂದು ಸರಿ ನೀವು ಹೋಗಿ ಪರಿಶೀಲನೆ ಮಾಡಿ ಅಂತ ಹೇಳ್ತಾ ಇದ್ದೀನಿ.